ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Sarva Vidya Namma ಚಾನಲ್ಗೆ ಸ್ವಾಗತ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಹಾಗೂ ನಮ್ಮ Sarva Vidya Namma ಚಾನಲಲ್ಲಿ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಕ್ತಾ ಇರ್ತೀನಿ. ಕೋಟಿ ವಿದ್ಯೆ ಇದೆ, ಕಷ್ಟಗಳಿಗೆಲ್ಲ ಪರಿಹಾರ ಆಗ್ತಕ್ಕಂಥ ಬೀಜಾಕ್ಷರಿ ಮಂತ್ರಗಳನ್ನ, ಮೂಲ ಮಂತ್ರಗಳನ್ನ ಮತ್ತು ನಿಮಗೆ ಅರ್ಥ ಆಗುವ ಹೋಗ್ತಕ್ಕಂಥ ನಮ್ಮ ಸಂಸ್ಕೃತಿಯನ್ನು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಇವತ್ತಿನ ದಿವಸ ನಾನು ಈ ಸಬ್ಜೆಕ್ಟ್ ಏನು ತಗೊಳ್ತಾ ಇದ್ದೀನಿ ಅಂದರೆ, ಎಂಟನೇ ತಾರೀಕು ವರಮಹಾಲಕ್ಷ್ಮಿ. ಅದಕ್ಕೆ ನೋಡಿ, ವಿಶ್ವಾವಸುನಾಮ ಸಂವತ್ಸರ, ಉತ್ತ ದಕ್ಷಿಣಾಯನ, ವಸಂತ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ, ಚತುರ್ದಶಿ. ಅಂದರೆ ಪೌರ್ಣಮಿ ಮುಂದೆ ಬರ್ತಕ್ಕಂಥದ್ದು ಹಿಂದೆ, ಪೌರ್ಣಮಿ ಹಿಂದೆ ಬರ್ತಕ್ಕಂಥದ್ದು ವರಮಹಾಲಕ್ಷ್ಮಿ ಹಬ್ಬ. ಯಾವತ್ತೂ ಸಹ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀನಾರಾಯಣ ಅಂತ ಹೇಳ್ತೀವಿ. ಅದಕ್ಕಾಗಿ ಪೌರ್ಣಮಿಗೆ ಸತ್ಯನಾರಾಯಣ, ಹಿಂದೆ ವರಮಹಾಲಕ್ಷ್ಮಿ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥದ್ದು. ಈ ವರಮಹಾಲಕ್ಷ್ಮಿ ಯಾವ ರೀತಿ ನಮಗೆ ಫಲ ಕೊಡುತ್ತೆ ಅಂತಂದರೆ, ವರ್ಷಕ್ಕೊಂದೇ ಸತಿ ನೋಡಿ ಆ ಅಮ್ಮ ನಮಗೆ ವರಮಹಾಲಕ್ಷ್ಮಿ ವ್ರತ ಬರ್ತಕ್ಕಂಥದ್ದು ಶ್ರಾವಣ ಮಾಸಕ್ಕೆ. ನೋಡಿ, ಋಣಬಾಧೆಗಳು, ರೋಗಬಾಧೆಗಳು, ದಾರಿದ್ರ, ಮತ್ತು ಕಣ್ದೃಷ್ಟಿ, ನರದೃಷ್ಟಿಗಳು, ಮನೆಗೆ ವಾಸ್ತುದೋಷ ಇದ್ದರೆ, ಮತ್ತು ಜ್ಯೇಷ್ಠಾದೇವಿ ಏನಾದರೂ ವಾಸವಾಗಿದ್ದರೆ, ಅಥವಾ ಯಾರಾದರೂ ಕೆಟ್ಟದ್ದು ನೆಗೆಟಿವ್ ಏನಾದರೂ ಮಾಡಿದರೂ ಸಹ ವರಮಹಾಲಕ್ಷ್ಮೀ ದೇವಿಯನ್ನು, ಅದಕ್ಕೆ ನಾವು ಮಂತ್ರ ಹೇಳಬೇಕಾದ್ರೆ ಮಹಾಲಕ್ಷ್ಮಿ ಮಹಾಕಾಲಿ ಮಹಾಸರಸ್ವತಿ ನಮಃ ಅಂತ ಹೇಳಿ ಹೇಳ್ತೀವಿ. ತ್ರಿಮೂರ್ತಿ ಶಕ್ತ್ಯಾತ್ಮಕ ದೇವರು ಮಹಾಲಕ್ಷ್ಮಿ. ಅದಕ್ಕಾಗಿ ಅವತ್ತಿನ ದಿವಸ ನೀವು ವರಮಹಾಲಕ್ಷ್ಮಿ ವ್ರತನ ಮಾಡಿದಾಗ ಮನೆಯಲ್ಲಿ ಈಪ್ಸಿತ ಫಲ ಕೊಡ್ತಕ್ಕಂಥದ್ದು. ಈ ಬ್ರಾಹ್ಮೀ ಮುಹೂರ್ತ ಅಂತ ಹೇಳ್ತೀವಿ ನಾವು. ನಾಲ್ಕು ಗಂಟೆಯಿಂದ ಮೂರುವರೆಯಿಂದ ಐದೂವರೆ ಒಳಗಾಗಿ ಯಾರು ಪೂಜೆ ಮುಗಿಸ್ತಾರೋ ವರಮಹಾಲಕ್ಷ್ಮಿ ಹಬ್ಬ ವ್ರತವನ್ನು, ಅವರಿಗೆ ಅಷ್ಟ ದಾರಿದ್ರ್ಯಗಳು ಸಹ ನಿವಾರಣೆ ಆಗತ್ತಂತೆ. ಅದಕ್ಕಾಗಿ ನಿಮಗೆ ಯಾವತ್ತೂ ವರಮಹಾಲಕ್ಷ್ಮಿನ ಕಳಸದಲ್ಲಿ ಕೂರಿಸ್ಬೇಕಾದ್ರೆ ಕಳಸಾನ ಇಟ್ಕೊಳ್ಳಿ, ಅಲಂಕಾರ ಮಾಡ್ಕೊಳ್ಳಿ. ಹೂದಲ್ಲಿ ಕಳಸದಲ್ಲಿ ಹಾಕ್ತಕ್ಕಂಥದ್ದು ನೋಡಿ, ಕಲ್ಸಕ್ಕರೆ, ಬಾದಾಮಿ, ಜೇನುತುಪ್ಪ ಮತ್ತು ಪಚ್ಚಕರ್ಪೂರ ಇವು ಹಾಕ್ತಕ್ಕಂಥದ್ದು ಒಂದು ರೂಪಾಯಿ ನಾಣ್ಯ. ನಿಮಗೆ ಕೆಲವರು ಲಕ್ಷ್ಮಿ ಅಂದರೆ ಹಣ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅದು ನಿಮ್ಮ ನಿಮ್ಮ ಯದ್ಭಾವಂ ತದ್ಭವತಿ. ಲಕ್ಷ್ಮಿ ಅಂದರೆ ಹಣ ಅಲ್ಲ, ಜ್ಞಾನ, ವೃದ್ಧಿ, ಸಮೃದ್ಧಿ, ಆಯುಷ್ಯು, ಅಭಿವೃದ್ಧಿ ಮತ್ತು ವಿಶೇಷವಾಗಿ ಜ್ಞಾನ ಕೊಡ್ತಕ್ಕಂಥವಳೇ ಮಹಾಲಕ್ಷ್ಮಿ. ಅದರಿಂದ ನಾವು ಲಕ್ಷ್ಮೀದೇವಿ ಅನ್ನೋಷ್ಟೊತ್ತಿಗೆ ದುಡ್ಡು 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 ಅಂದ್ಕೊಂಡ್ಬಿಡ್ತೀವಿ. ಕೆಲವ್ರು ಏನು ಮಾಡ್ತೀವಿ, ದುಡ್ಡನ್ನು ಸಾವಿರಾರು ರೂಪಾಯಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಆಯಮ್ಮ ದುಡ್ಡಿಗೆ ಒಲಿಯೋದಿಲ್ಲ. ಯಾಕಂದರೆ ಆಯಮ್ಮನೇ ಲಕ್ಷ್ಮಿ ಆಗಿರೋದ್ರಿಂದ ಆಯಮ್ಮ ಅದಕ್ಕೆ ಯಾಕೆ ಬೆಲೆ ಕೊಡ್ತಾಳೆ? ಕೊಡೋದಿಲ್ಲ. ಭಕ್ತಿ ಕೇಳ್ತಾಳೆ. ನಿಮ್ಮ ನಿಮ್ಮ ಇಷ್ಟ, ನೀವು ಮೊದಲಿಂದ ಏನು ಮಾಡ್ಕೊಂಬಂದಿದ್ದೀರೋ ಮಾಡ್ಕೊಂಬನ್ನಿ. ಅದರಿಂದ ಈ ವ್ರತವನ್ನು ಈ ರೀತಿ ಆಚರಣೆ ಮಾಡಬೇಕಾಗತ್ತೆ. ಷೋಡಶೋಪಚಾರ ಗಣಪತಿ ಪೂಜೆ, ಷೋಡಶೋಪಚಾರ ಪೂಜೆ, ಕತೆ ಎಲ್ಲ ಬರುತ್ತೆ, ವ್ರತಗಳೆಲ್ಲ ಚೆನ್ನಾಗಿ ಬರುತ್ತೆ. ಪೂಜೆ ಕತೆ ಓದ್ಕೊಳ್ಳಿ ಮನೆಗೆ, ತುಂಬ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು ಮಹಾಲಕ್ಷ್ಮಿನ. ಅದಕ್ಕೆ ನೋಡಿ, ನಮೋಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾರ್ ಮಹಾಲಕ್ಷ್ಮೀ ನಮೋಸ್ತುತೆ ಅಂತಕ್ಕಂಥ ಮಂತ್ರವನ್ನು ಹೇಳ್ಕೊಂಡಾಗ ಆಯಮ್ಮ ಸಿದ್ಧಿಗೊಂಡ್ತಾಳೆ. ಹೆಸರುಬೇಳೆ, ಪಾನಕ, ಹಣ್ಣು, ಪಂಚಫಲಗಳು, ವಿಶೇಷವಾಗಿ ತುಳಸಿ ಬಿಲ್ಪತ್ರೆ ಆಯಮ್ಮ. ಏಕೆಂದರೆ ಈಶ್ವರನ್ನ ತಂಗಿ ಆಗಿರೋದ್ರಿಂದ ಲಕ್ಷ್ಮೀದೇವಿಗೆ ಅದಕ್ಕೆ ನೋಡಿ ಬಿಲ್ಪತ್ರೆವನ್ನು ಮತ್ತು ತುಳಸಿಯನ್ನು ಮತ್ತು ಮಲ್ಲಿಗೆ ಹೂವಿನಿಂದ ಪೂಜೆ ಮಾಡಿ. ಮಲ್ಲಿಗೆ ಹೂವು ಲಕ್ಷ್ಮಿಗೆ ವಿಶೇಷವಾಗಿ ಇಷ್ಟ ಆಗಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಆಯಮ್ಮನ್ನು ಹೋಲಿಸ್ಕೋಬೇಕಾದಾಗ ಹೆಸರುಬೇಳೆ ಪಾನಕ ಮಾಡಿದಾಗ ತುಂಬ ವಿಶೇಷತೆ ಆಯಮ್ಮಂಗೆ. ಏಕೆಂದರೆ ಸೌಮ್ಯ ದೇವರಾಗಿರೋದ್ರಿಂದ ಆದಷ್ಟು ಹೆಸರುಬೇಳೆ ಪಾನಕಕ್ಕೆ ಆಯಮ್ಮ ಪ್ರಿಫರೆನ್ಸ್ ಕೊಡ್ತಾರೆ. ಅದರಿಂದ ನೀವು ವ್ರತವನ್ನು ಮಾಡಬೇಕಾದಾಗ ಪ್ರಾತಃ ಕಾಲದಲ್ಲಿ ಮಾಡ್ಕೊಳ್ಳಿ. ಗಣಪತಿ ಪೂಜೆ, ಷೋಡಶೋಪಚಾರ ಪೂಜೆ ಅಂತ ಬರುತ್ತೆ. ಹದಿನಾರು ಪೂಜೆಗಳು ಮಾಡಬೇಕಾಗತ್ತೆ, ಅರ್ಘ್ಯ ಕೊಡಬೇಕಾಗತ್ತೆ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಪಾದಯೋಹೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಈ ಥರ ಮಂತ್ರಗಳೆಲ್ಲ ಬರುತ್ತೆ. ನೀವು ಮಾಡ್ಕೊಳ್ಳಿ. ಪುಸ್ತಕ ಸಿಕ್ಕತ್ತೆ ಎಲ್ಲ ಕಡೆನೂ. ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಕೊಳ್ಳಿ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಈ ಮಂತ್ರನ ಹೇಳ್ಕೋಬೇಕು ನೀವು. ನೋಡಿ, ಸುವರ್ಣ ವೃದ್ಧಿಂ ಕುರುಮೇ ಗೃಹಶ್ರೀ, ಓಂ ಸುದಾನ ವೃದ್ಧಿಂ ಕುರುಮೇ ಗೃಹಶ್ರೀ, ಮತ್ತು ಕಲ್ಯಾಣ ವೃದ್ಧಿಂ ಕುರುಮೇ ಗೃಹಶ್ರೀ, ವಿಭೂತಿ ವೃದ್ಧಿಂ ಮೇ ವಿಭೂತಿ ವೃದ್ಧಿ ಮೇ ಗೃಹಮೇ ಗೃಹಶ್ರೀ. ಅಂದರೆ ಸ್ತ್ರೀ ಅಂದರೆ ಲಕ್ಷ್ಮಿ, ಲಕ್ಷ್ಮಿ ಅಂದರೆ ಮನೆಯಲ್ಲಿ ಆ ತಂಗಿ ತಂಗಿ ತಾಯಿ, ಅತ್ತೆ ಇವರೆಲ್ಲರೂ ಸಹ ಯಾರು ಸ್ತ್ರೀ ಇರ್ತಾರೋ ಅವರೆಲ್ಲ ಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದರಿಂದ ಅವತ್ತು ಜಗಳ ಆಡ್ಕೋಬಾರ್ದು, ಕೆಟ್ಟ ಮಾತಾಡಬಾರ್ದು. ಅದರಿಂದ ಈ ಮಂತ್ರವನ್ನು ಕೇಳಿಸ್ಕೊಂಡ್ರೆ ಸಾಕು, ವೃದ್ಧಿ ಸಮೃದ್ಧಿ. ಅದಕ್ಕೆ ನೋಡಿ, ಓಂ ಹ್ರೀಂ ಲಕ್ಷ್ಮೀ ಮಹಾಲಕ್ಷ್ಮಿ ಸರ್ವಕಾಮಪ್ರದೇ ಸರ್ವ ಸೌಭಾಗ್ಯದಾಯಿನಿ ಅಭೀಷ್ಟಾರ್ಥಂ ಪ್ರಯಚ್ಚಂ ಸರ್ವ ಸರ್ವಗತ ಸರ್ವಸ್ವರೂಪೇ ಸರ್ವೋಚನೀಂ ಹ್ರೀಂ ಸ್ವಾಹ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಈ ಮಂತ್ರವನ್ನು ಹೇಳ್ಕೊಂಡಾಗ ಧನಪ್ರಾಪ್ತಿ. ಅದಕ್ಕೆ ನೋಡಿ, ಯಾರು ಜಾತಕದಲ್ಲಿ ಶುಕ್ರ ಚೆನ್ನಾಗಿರೋದಿಲ್ವೋ ಲಕ್ಷ್ಮೀ ಮಹಾಲಕ್ಷ್ಮಿ ಸ್ತೋತ್ರವನ್ನು ಮಾಡಿಕೊಂಡಾಗ ಶುಕ್ರ ದೋಷ ನಿವಾರಣೆ ಆಗುತ್ತೆ. ಅದರಿಂದ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಆಗಿರೋದ್ರಿಂದ ಎಲ್ಲರೂ ಕ್ಲೀನಾಗಿ ವ್ರತವನ್ನು ಆಚರಣೆ ಮಾಡಿ. ಮನೆಯಿಂದ ಜ್ಯೇಷ್ಠಾಲಕ್ಷ್ಮಿ ಇದ್ದರೆ ಹೊರಗಡೆ ಕಳಿಸಿ. ಬೆಳಗ್ಗೆ ಐದು ಗಂಟೆಗೆದ್ದು ರಂಗೋಲಿ ಹಾಕಿ, ಬಾಗಿಲಿಗೆ ಕಸ ಗುಡಿಸಿ, ಮತ್ತು ದೇವ್ರ ಮುಂದೆ ಮಂಟಪ ಕಟ್ಟಿ, ಬಾಳೆಕಂಬ ಕಟ್ಟಿ, ಹೂವಿನ ಅಲಂಕಾರ ಮಾಡಿ, ಕಳಸ ಸ್ಥಾಪನೆ ಮಾಡಿ, ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಕೊಳ್ಳಿ. ಅದರಲ್ಲಿ ಬೆಳ್ಳಿ ಚೊಂಬೋ, ತಾಮ್ರದ ಚೊಂಬೋ, ಸ್ಟೀಲ್ ಚೊಂಬೋ ಅಥವಾ ಮಡಿಕೆನೋ ನಿಮ್ಗೆ ಯಥಾಶಕ್ತಿ ಏನಿದ್ರೆ ಅದನ್ನು ಕಳಸ ಥರ ಮಾಡ್ಕೊಳ್ಳಿ. ಅದಕ್ಕೆ ಮೂರು ನಾಮ ಹಾಕಿ, ಅದರಲ್ಲಿ ಚಿಲಕ ಇಡಿ. ಅದರಲ್ಲಿ ನಿಮಗೆ ಪಂಚ ಥರ ಹಾಕ್ಬೋದು. ಅಂದರೆ ಖರ್ಜೂರ, ಕಲ್ಸಕ್ಕರೆ, ಬಾದಾಮಿ, ಪಚ್ಚಕರ್ಪೂರ ಮತ್ತು ಯಾಲಕ್ಕಿ, ಮತ್ತು ಏನು ಬೇಕಾದ್ರೂ ನೀವು ಹಾಕ್ಬೋದು. ಇಲ್ವಾ ಅಂದರೆ ಅರಿಶಿನ ಕುಂಕುಮ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅಕ್ಷತೆ ಹಾಕ್ಕೊಳ್ಳಿ. ಇಲ್ಲಿ ಏನೂ ಇಲ್ವಾ ಅಂದರೆ ಮಲ್ಲಿಗೆ ಹೂವು ಅದರೊಳಗಡೆ ಹಾಕಿ ಪೂಜೆ ಮಾಡಿ. ಏನೂ ಇಲ್ಲ ಅಂದರೆ ಬೆಲ್ಲ ನೈವೇದ್ಯ ಮಾಡಿ. ತುಂಬ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು ಯಥಾಶಕ್ತಿ ಆ ಮುಂದೆ ಅರ್ಪಣೆ ಮಾಡಿದಾಗ ನಿಮಗೆ ಪೂರ್ಣ ಫಲ ಸಿಗ್ತಕ್ಕಂಥದ್ದು. ಆದ್ದರಿಂದ ಮಹಾಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಸರ್ವಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಅನ್ನಪೂರ್ಣೇಶ್ವರಿ, ಜಗನ್ಮಾತಾ, ಸಪ್ತಮಾತೃಕ ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ನಿಮಗೆ ಈಪ್ಸಿತ ಫಲ ಕೊಡ್ತಕ್ಕಂಥದ್ದು. ಈ ಮಂತ್ರವನ್ನು ಕೇಳಿಸ್ಕೊಂಡ್ರೇ ಸಾಕು, ನಿಮಗೆ ಎಲ್ಲ ಒಳ್ಳೆಯದಾಗತ್ತೆ. ಅದಕ್ಕಾಗಿ ವರಮಹಾಲಕ್ಷ್ಮಿನ ನಾವು ಆಹ್ವಾನ ಮಾಡಬೇಕಾಗತ್ತೆ. ಈ ಚಾನ್ಸ್ ಯಾರು ಮಿಸ್ ಮಾಡ್ಕೋಬೇಡಿ. ಯಾವತ್ತೂ ಸಹ ನಾವು ವರ್ಷ ಪೂರ್ತಿ ಮಲಗಿರ್ತೀವಿ, ಅವತ್ತಿನ ದಿವಸ ಮಾತ್ರ ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದೇಳಿ ಸ್ನಾನ ಮಾಡ್ಕೊಳ್ಳಿ. ಸಾಯಂಕಾಲನೇ ರಾತ್ರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡಿ. ಬೆಳಗ್ಗೆ ವ್ರತ ಶುರು ಮಾಡಿ. ಈ ಪುಸ್ತಕಗಳೆಲ್ಲ ಅಂಗಡಿಯಲ್ಲೂ ಸಿಕ್ಕುತ್ತೆ ವರಮಹಾಲಕ್ಷ್ಮಿ ವ್ರತ ಅಂತ. ನೀವೇ ತಂದು ನೀವೇ ಪೂಜೆ ಮಾಡ್ಕೊಂಡು ಮಂತ್ರ ಹೇಳ್ಕೊಳ್ಳಿ. ತುಂಬ ಒಳ್ಳೆ ಫಲ ಸಿಗ್ತಕ್ಕಂಥದ್ದು. ಲಕ್ಷ್ಮೀನ ಆರಾಧನೆ ಮಾಡುವಂಥದ್ದು ನಮಗೆ ಈ ವೈಭವ ಸಿಗ್ತಕ್ಕಂಥದ್ದು. ಒಳ್ಳೆ ಕಾಲ ಬಂದಿದೆ ಶ್ರಾವಣ ಮಾಸ. ಅದಕ್ಕೆ ನೋಡಿ ಶ್ರಾವಣ ಶನಿವಾರಗಳು ಬರ್ತಾ ಇದೆ. ಆಮೇಲೆ ವಿಶೇಷವಾಗಿ ವರಮಹಾಲಕ್ಷ್ಮಿ ವ್ರತ, ಆಮೇಲೆ ರಕ್ಷಾಬಂಧನ. ಈ ಶ್ರಾವಣ ಮಾಸನೇ ಹಬ್ಬ ಅಂತ ನಾವು ಹೇಳಬೇಕಾಗತ್ತೆ. ಇದರಲ್ಲಿ ನಾವು ಎಷ್ಟು ನಿಯಮ ನಿಷ್ಠೆಗಳಿಂದ ನಾವು ಆಚರಣೆ ಮಾಡ್ತೀವೋ ಅಷ್ಟು ಒಳ್ಳೆ ಫಲ ನಮಗೆ ಸಿಗ್ತಕ್ಕಂಥದ್ದು. ಅದರಿಂದ ಮಹಾಲಕ್ಷ್ಮಿನ ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾರ್ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ನಿಮಗೆ ಒಳ್ಳೆ ಫಲ ಸಿಕ್ಕಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.